M C Qs top twenty five quick revision ಮಾಡಲಿಕ್ಕೆ ಒಂದು ಪ್ರಚಲಿತ ಘಟನೆಗಳ ಎಮ್ ಸಿ ಕ್ಯೂಸ್ ಅದಾವು ಇವು. ಸೊ ಪಟ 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 ಎಮ್ ಸಿ ಕ್ಯೂಸನ್ನು ನೋಡೋಣ. ದೇಶದ ಮೊದಲ ಹಂಡ್ರೆಡ್ ಪರ್ಸೆಂಟ್ ಡಿಜಿಟಲ್ ಸಾಕ್ಷರತೆ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಕೇರಳ. ಕೇರಳ ಏನಪ್ಪ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಡಿಜಿಟಲ್ ಸಾಕ್ಷರತೆಯನ್ನು ಹೊಂದಿದೆ. ಸೆಕೆಂಡ್, ಹತ್ತನೇ ಸುಸ್ಥಿರ ಅಭಿವೃದ್ಧಿ ಗುರಿ ವರದಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತ ಯಾವ ಸ್ಥಾನದಿದೆ? ಅಂದರೆ ಈ ಒಂದು ಹತ್ತನೇ ಗುರಿ ಅಭಿವೃದ್ಧಿ ಎರಡು ಸಾವಿರದ ಇಪ್ಪತ್ತೈದರದೊಳಗೆ ನಮ್ಮ ಭಾರತ ಎಷ್ಟನೇ ಸ್ಥಾನ ಐತೆ ಅಂದರೆ ತೊಂಬತ್ತೊಂಬತ್ತನೇ ಸ್ಥಾನ ಐತಿ. ಸೊ ಇದಾದಾಗ ಮಾರುತಿ ಸುಜುಕಿ ಕಂಪನಿಯು ಮೇಡ್ ಇನ್ ಇಂಡಿಯಾ ಎಲೆಕ್ಟ್ರಿಕಲ್ ವಾಹನವಾಗಿ ಯಾವ ಮಾದರಿಯನ್ನು ಪರಿಚಯಿಸಿದೆ? ಸೊ ಈ ಮಾರುತಿ ಸುಜುಕಿ ಒಂದು ಕಂಪನಿಯು ಏನಪ್ಪ ಅಂದ್ರೆ ಒಂದು ಮೇಡ್ ಇನ್ ಇಂಡಿಯಾದೊಳಗೆ ಒಂದು ವಾಹನವನ್ನು ಏನಪ್ಪ ಅಂದ್ರೆ ಪರಿಚಯಿಸಿದೆ. ಯಾವ್ದು ಅಂದರೆ ಇ ವಿಟಾರ್, ವಿ ವಿಟಾರ್ ಅಂತೇಳಿ. ಗಗನಯಾನದ ಸಂಯೋಜಿತ ಏರ್ ಡ್ರಾಪ್ ಪರೀಕ್ಷೆ ಯಶಸ್ವಿಯಾಗಿ ನಡೆಸಿದ ಸಂಸ್ಥೆ ಯಾವುದು? ಸೊ ಇದಕ್ಕೆ D R D O, Defence Research Development Organisation, D R D O ಅಂತ ಹೇಳ್ಬೋದು. ಐದನೇ ಪ್ರಶ್ನೆ, ಹಣಕಾಸಿನ ಇನ್ಕ್ಲೂಸಿವ್ ಇಂಡೆಕ್ಸ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಭಾರತದ ಒಂದು ಅಂಕಿ ಎಷ್ಟಪ್ಪ ಅಂದರೆ sixty seven. The Problem of Rupees: Its Origins and Its Solution ಎಂಬ ಪುಸ್ತಕದ ಲೇಖಕರು ಯಾರು? ಸೊ ನಮ್ಮ ನಿಮ್ಮೆಲ್ಲರ ಆತ್ಮೀಯರು, ಆ, ನಮ್ಮ ಒಂದು ಸಂವಿಧಾನ ಬರೆದಂತಹ ಮಹಾನ್ ಪುರುಷರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಏನಪ್ಪ ಅಂದರೆ ಈ ಒಂದು ಕೃತಿಯನ್ನು ಬರೆದಿದ್ದಾರೆ. ಇನ್ನು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಆರಂಭವಾದ ದಿನಾಂಕ ಯಾವುದು? ಇದು ಎರಡು ಸಾವಿರದ ಹದಿನೈದರ ಒಳಗೆ ಮೇ ಒಂಬತ್ತನೇ ತಾರೀಕಿಗೆ ಇದನ್ನು ಏನು ಮಾಡಪ್ಪ ಅಂದರೆ ಒಂದು ಯೋಜನೆಯನ್ನು ಜಾರಿಗೆ ತಂದಾರೆ. ಅಟಲ್ ಪಿಂಚಣಿ ಯೋಜನೆ ಪ್ರಾರಂಭ ಆದ ದಿನಾಂಕ ಯಾವುದು? ಇದು ಸಹಿತ ಎರಡು ಸಾವಿರದ ಇಪ್- ಹದಿನೈದು ಜೂನ್ ಒಂದನೇ ತಾರೀಕಿಗೆ ಇದೇನು ಮಾಡಿದ್ದಾರೆ? ಸೊ ಇದನ್ನು ಜಾರಿಗೆ ತಂದಾರೆ. ಇನ್ನು ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಯಾವ ದಿನಾಂಕ ಪ್ರಾರಂಭಿಸಿ? ಇದು ಸಹಿತ ಎರಡು ಸಾವಿರದ ಹದಿನೈದು, ಬಟ್ ಏಪ್ರಿಲ್ ಎಂಟು. ಹ್ಮ್? ಇನ್ನು ಮುದ್ರಾ ಅಂದರೆ ಏನು? ಇದರದ್ದು ವಿಸ್ತೀರ್ಣ ಏನಪ್ಪ ಅಂದ್ರೆ Micro Units Development and Refinance Agency. ಇನ್ನು ಭಾರತ ಮತ್ತು ಅಮೆರಿಕ ವ್ಯಾಪಾರ ಒಪ್ಪಂದಕ್ಕೆ ಅಡ್ಡಿಯಾದ ಮುಖ್ಯ ಅಂಶಗಳು ಯಾವುವು? ಯಾವುದೇ ಅಂದ್ರೆ ಒಂದು ಕುಲಾಂತರಿ ತಳಿ ಅಂತ ತಡಿ ಅಲ್ಲದು ತಳಿ. ಇನ್ನು ಹೈ ಉತ್ಪನ್ನಗಳಿಗೆ ಏನಪ್ಪ ಅಂದ್ರೆ ಅಡ್ಡಿ ಆಯಿತು. ಇನ್ನು ಭಾರತ ಮತ್ತು ರಷ್ಯಾ ನಡುವೆ ಅಲಾಸ್ಕಾ ಶೃಂಗಸಭೆ ನಡೆದ ಸಂದರ್ಭ ಯಾವ ಕಾರ್ಯಾಚರಣೆ ನಡೆಯಿತು? ಸೊ ಎರಡು ಅಲಾಸ್ಕಾ ಶೃಂಗಸಭೆ ನಡಿಬೇಕಾ ಒಂದು ಶ- ಒಂದು ಆಪರೇಷನ್ ಸಿಂಧೂರ್ ಅಂತ ಮಾಡ್ತಾರೆ. ಸೊ ಆಪರೇಷನ್ ಸಿಂಧೂರು ಯಾವ ದೇಶದ ವಿರುದ್ಧ ನಡೆಯಿತು? ಇದು ಆಪರೇಷನ್ ಸಿಂಧೂರ ನಿಮಗೆಲ್ಲ ಗೊತ್ತೈತಿ. ಪಾಕಿಸ್ತಾನ ಏನಪ್ಪ ಅಂದ್ರೆ ಪಾಕಿಸ್ತಾನ ವಿರುದ್ಧ ಏನಪ್ಪ ಅಂದ್ರೆ ಆಪರೇಷನ್ ಸಿಂಧೂರ್ ಮಾಡಿದ್ರು. ಯಾಕಂತಂದ್ರೆ ಇವರು ಆ, ಒಂದು ಜಮ್ಮು ಕಾಶ್ಮೀರದೊಳಗೆ ಪಹಲ್ಗಾಮ್ ದಾಳಿ ಒಳಗೆ ಈ ಪಾಕಿಸ್ತಾನದವರು ಏನಪ್ಪ ಅಂದ್ರೆ ಆ, ಒಂದು ಆಕ್ರಮಣ ಮಾಡಿರ್ತಾರೆ. ಸೊ ಅವ್ರಿಗೆ ವಿರುದ್ಧವಾಗಿ ನಾವೇನು ಮಾಡ್ತೀವಿ? ಆಪರೇಷನ್ ಸಿಂಧೂರ್ ಅಂತ ಕೈಗೊಳ್ತೇವೆ. ಸುಸ್ಥಿರ ಅಭಿವೃದ್ಧಿ ಗುರಿಗಳು, Sustainable Development Goals, S D G C ಅಂದ್ರೆ ಒಟ್ಟು ಸಂಖ್ಯೆ ಎಷ್ಟಂದ್ರೆ ಹದಿನೇಳು ಗುರಿಗಳನ್ನು ಇದೇನು ಮಾಡಿದೆ? ಹೊಂದಿದೆ. ಇನ್ನು ಸುಸ್ಥಿರ ಅಭಿವೃದ್ಧಿಯ ಆರನೇ ಗುರಿ ಯಾವುದು? ಸೊ ಆರನೇ ಗುರಿ ಏನಪ್ಪ ಅಂದ್ರೆ ಶುದ್ಧ ನೀರು ಮತ್ತು ನೈರ್ಮಲ್ಯಕ್ಕೆ ಸಂಬಂಧಿಸಿದಂತಹ ಒಂದು ಏನಪ್ಪ ಅಂದ್ರೆ ಗುರಿಯಾಗಿರ್ತದೆ. ಮುದ್ರಾ ಯೋಜನೆಯಲ್ಲಿ ಸಾಲವನ್ನು ಎಷ್ಟು ವಿಭಾಗಗಳಲ್ಲಿ ವಿಂಗಡಿಸಲಾಗಿದೆ? ಅಂದರೆ ಮುದ್ರಾ ಯೋಜನೆ ಒಳಗೆ ಮೂರು ಥರ, ಮೂರು ಟೈಪ್ ಸಾಲ ಕೊಡ್ತಾರೆ. ಒಂದು ಮೂರು ಟೈಪ್, ಒಂದು ಏನಪ್ಪ ಅಂದ್ರೆ ಕಿಶೋರ, ತರುಣ ಮತ್ತು ಇನ್ನೊಂದು ಬರ್ತದದು ಏನು ಕಿಶೋ ಒಂದದು ಫಸ್ಟ್ ಒಂದು ಕಿಶೋರ, ಆಮೇಲೆ ತರುಣ, ಶಿಶು, ಸಾರಿ, ಫಸ್ಟ್ ಶಿಶು, ಆಮೇಲೆ ಕಿಶೋರ್ ಅಂತ ಬರುತ್ತೆ, ಆಮೇಲೆ ತರುಣ್ ಅಂತ ಬರ್ತದೆ. ಇನ್ನು ನೀವು ಕರೆಕ್ಟಾಗಿ ಸಾಲ ಪಾಲ ಎಲ್ಲ ಕೊಟ್ಟಿದ್ದೆಲ್ಲ ಚೆಕ್ ಮಾಡಿದ್ರೆ ನಾಲ್ಕನೇದು ಮಾಡ್ತಾರೆ, ತರುಣ ಪ್ಲಸ್ ಅಂತ ಮಾಡ್ತಾರೆ, ಹೌದಾ? ಇನ್ನು ಮುದ್ರಾ ಯೋಜನೆ ಮೂರು ವಿಭಾಗಗಳು ಯಾವ ಅಂತಂದ್ರೆ ಇಲ್ಲಿ ಐತೆ ನೋಡ್ರಿ, ಶಿಶು, ಕಿಶೋರ, ತರುಣ. ಇವು ಮೂರು ಕರೆಕ್ಟ್ ನೀವು ಫಾಲೋ ಮಾಡ್ಕೊಂಬಂದ್ರೆ ನಾಲ್ಕನೇದು ಒಂದು ಯೋಜನೆ ಅಂತಂದ್ರೆ ತರುಣ ಪ್ಲಸ್ ಅಂತ ಕೊಡ್ತಾರೆ. ಅಂದ್ರೆ ಹತ್ತು ಲಕ್ಷಕ್ಕಿಂತ ಹೆಚ್ಚಿಗೆ ಮತ್ತು ಇಪ್ಪತ್ತು ಲಕ್ಷವರೆಗೆ ಏನಪ್ಪ ಅಂದ್ರೆ ಸಾಲವನ್ನು ಕೊಡ್ತಾರೆ. ಇನ್ನು ಅಟಲ್ ಸಮಾಧಿ ಸದೈವ ಅಟ ಅಟಲ್ ಅಂತ ಕರೀತಾರೆ. ಇದು ಎಲ್ಲಿ ಐತೆ ಅಂದ್ರೆ ನವದೆಹಲಿ ಒಳಗೆ ಐತಿ. ಇನ್ನು ಗ್ರಾಮ ಸಭೆಗಳ ನಡವಳಿಕೆಯನ್ನು ದಾಖಲಿಸಲು ಬಿಡುಗಡೆ ಮಾಡಲಾದ ಕೃತಕ ಬುದ್ಧಿಮತ್ತೆ ಆಧಾರಿತ ಉಪಕರಣದ ಹೆಸರೇನು? ಇದು ಯಾವುದಪ್ಪ ಅಂದ್ರೆ ಸಭಾಸಾರ ಅಂತ ಕರೀತಾರೆ. ಇನ್ನು ಸಭಾಸಾರ ಕೃತಕ ಬುದ್ಧಿಮತ್ತೆ, ಇದು ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಅಂತೇಳಿ. ಸೊ ಈ ಉಪಕರಣನ ಮೊದಲ ಹಂತವಾಗಿ ಯಾವ ರಾಜ್ಯದ ಪಂಚಾಯಿತಿಗಳಲ್ಲಿ ಚಾಲನೆ ನೀಡಲಾಯಿತು? ಯಾವ ರಾಜ್ಯ? ತ್ರಿಪುರ. ಈ ತ್ರಿಪುರ ರಾಜ್ಯ ಒಳಗೆ ಇದು ಏನಪ್ಪ ಅಂದ್ರೆ ಜಾರಿಗೆ ತರ್ತಾರೆ. ಇನ್ನು ಗ್ರಾಮ ಸಭೆಗಳ ನಿಯಮಿತವಾಗಿ ನಡೆಯಲು ಮತ್ತು ಪಾರದರ್ಶಕ ಕಾರ್ಯನಿರ್ವಹಣೆ ಖಚಿತಪಡಿಸಲು ಪ್ರಾರಂಭಿಸಲಾದ ಪೋರ್ಟಲ್ ಯಾವುದು ಅಂತ ಕೇಳಿದ್ರೆ ನಿರ್ಣಯ ಪೋರ್ಟಲ್. ಸಭಾಸಾರ ಕೃತಕ ಬುದ್ಧಿಮತ್ತೆ ಉಪಕರಣವನ್ನು ಅನುವಾದಿಸಲು ಭಾರತ ಸರ್ಕಾರ ಯಾವ ಮಿಷನ್ನೊಂದಿಗೆ ಸಂಯೋಜಿಸಿದೆ ಅಂದರೆ ರಾಷ್ಟ್ರೀಯ ಭಾಷಾ ಅನುವಾದ ಮಿಷನ್ ಅಂತಕ್ಕಂಥ ಒಂದು ಏನಪ್ಪ ಅಂತಂದರೆ ಒಂದು ಮಿಷನ್ನೊಂದಿಗೆ ಇದು ಕೈ ಜೋಡಿಸಿದೆ ಅಂತ ಹೇಳ್ತಾರೆ. ಇನ್ನು ಇತ್ತೀಚೆಗೆ ಯಾವ ನದಿ ಜಲಮಾರ್ಗ ಹಸಿರು ನಿಶಾನೆಯನ್ನು ತೋರಿಸಲಾಯಿತು? ಯಾವುದಂದ್ರೆ ಕೊಪಿಲಿ ನದಿ. ಈ ಕೊಪಿಲಿ ನದಿಗೆ ಏನು ಮಾಡ್ತಾರೆ ಅಂತಂದ್ರೆ ಅವರು ಒಂದು ಯೋಜನೆಯನ್ನು ತಗೊಳ್ತಾರೆ. ಏನಪ್ಪ ಅಂತಂದರೆ ಒಂದು ಜಲಮಾರ್ಗವನ್ನು ಮಾಡ್ತಾರೆ. ಏನಂದ್ರೆ ಒಂದು ಒಂದು ವ್ಯಾಪಾರ ವಹಿವಾಟಿಗೆ ಒಂದು ಜಲಮಾರ್ಗವನ್ನು ಏನಪ್ಪ ಅಂತಂದ್ರೆ ಮಾಡಿಕೊಂಡು ಹೋಗ್ತಾರೆ. ನೆಕ್ಸ್ಟ್, ಕೊಪಿಲಿ ನದಿ ಯಾವ ನದಿಯ ಉಪನದಿಯಾಗಿದೆ ಅಂತ ಕೇಳ್ತಾರೆ. ಇದು ಯಾವುದು ಅಂದರೆ ಬ್ರಹ್ಮಪುತ್ರ ನದಿಯ ಉಪನದಿ ಆಗಿರ್ತದೆ. ನೆಕ್ಸ್ಟ್, ಇಷ್ಟೇನಪ್ಪ ಅಂತಂದರೆ ಇವು top M C Qs twenty five M C ಕ್ಯೂಸನ್ನು ನಾವು ನೋಡಿದ್ದೀವಿ. ಸೊ ಏನಂದ್ರೆ ಪ್ರಚಲಿತ ಘಟನೆಗೆ ಸಂಬಂಧಿಸಿದ top five very important. So ಇವನ್ನ ಎಕ್ಸಾಮ್ದಾಗ ಕೇಳುವಂಥ ಒಂದು ಸಂಭವನೀಯತೆ ಕ್ವಶನ್ ಆಗಿರ್ತವೆ. ಸೊ ಈ ಒಂದು ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thank you so much, thank you.